ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತು ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನು ನಿನ್ನೆ ದಿನ ಮಾವಿನಕಾಯಿನ ಕುಯ್ದು ಉಪ್ಪಾಕಿ ಇಟ್ಟಿದ್ದೆ, ಅದು ಇಷ್ಟಾಗಿದೆ. ಗಾಜಿನ ಕಂಟೈನರಲ್ಲಿ ಹಾಕಿ ಇಟ್ಟಿದ್ದೆ. ಈಗ ಗಾಜಿನ ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗುವಂತಹ ಸಾಮಾನು ಹಸಿಮೆಣಸಿನ್ಕಾಯಿ ಪೌಡ್ರು ತೊಗೊಂಡಿದ್ದೀನಿ, ಸಾಸಿವೆ ಟೀ ಸ್ಪೂನು, ಮೆಂತ್ಯ, ಇಂಗು. ಇವು ಮೂರನ್ನು ನಾವು ಡ್ರೈ ರೋಸ್ಟ್ ಹುರ್ಕೋಬೇಕು. ಹುರ್ಕೊಳ್ಳೋಣ. ನೋಡಿ, ಮೊದಲಿಗೆ ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಯಾವುದೇ ಎಣ್ಣೆ ಬಿಡಬಾರ್ದು, ಪಟ ಪಟ ಅಂತ ಇದೆ. ಈಗ ಸಾಸಿವೆ ಹಾಗೆ ಹಿಂಗು, ಇದು ಆಗಿದೆ ನೋಡಿ. ಈ ಡ್ರೈ ರೋಸ್ಟ್ ಆಗಿದ್ದನ್ನು ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಜಾರ್ಗೆ ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ, ಅಥವಾ ಮೆಣಸಿನ್ಕಾಯಿ ಚಿಲ್ಲಿ ಪೌಡ್ರ್ ಜೊತೆನೇ ಮಿಕ್ಸ್ ಮಾಡ್ಕೋಬೋದು. ಇದರೊಳಗೂ ಬೇಕಾ ಇದಕ್ಕೆ ಹಾಕ್ತಾಯಿದ್ದೀನಿ ನಾನು ಅರ್ಧ ಸ್ಪೂನಷ್ಟು. ನೋಡಿ, ಡ್ರೈ ಹಾಕ್ಕೊಂಡಿದ್ದೀನಿ. ಈ ಪೌಡ್ರು ಮಿಕ್ಸ್ ಆಗಿರೋದೆಲ್ಲ ಇಷ್ಟಾಗಿದೆ. ಈಗ ಇದಕ್ಕೆ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಚಿಲ್ಲಿ ಪೌಡ್ರು ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳೋದು. ಹಾಗೆ ಇದೆಲ್ಲ ಮೆಂತ್ಯ, ಇಂಗು, ಸಾಸಿವೆ ಎಲ್ಲ ಗ್ರೈಂಡ್ ಮಾಡ್ಕೊಂಡ್ವಲ್ಲ ಅದು ಈಗ ಹಾಕ್ಬಿಟ್ಟು ನಾವು ಮಿಕ್ಸ್ ಮಾಡೋದು ಅಷ್ಟೆ. ಇದಕ್ಕೆ ನೀರಿನ ಅಂಶ ಸೇರಿಸ್ಬಾರ್ದು. ನೀರು ಬಿದ್ದರೆ ಉಪ್ಪಿನಕಾಯಿ ಹೋಗ್ಬಿಡುತ್ತೆ. ಉಪ್ಪಿನಕಾಯಿನ ಮಾವಿನಕಾಯಿನ ತೊಳೆದು ಬಟ್ಟೆಯಲ್ಲಿ ಒರೆಸಿ ಆಮೇಲೆ ಹೆಚ್ಚಿ ಹಾಕಬೇಕು ಬಾಟ್ಲಿಗೆ. ಹೆಚ್ಚಾಕಾದ್ಮೇಲೆ ಒಂದಿನ ಬಿಟ್ಟು ಖಾರನ ಮಿಕ್ಸ್ ಮಾಡೋದು. ಇದಕ್ಕೆ ಒಗ್ಗರಣೆ ಸಹ ಮಾಡ್ಕೋಬೋದು. ಒಗ್ಗರಣೆ ಮಾಡಿದ್ರೆ ನಮಗೆ ಎಷ್ಟು ಬೇಕಷ್ಟು ಮಾಡಿಟ್ಕೋಬೋದು, ತುಂಬ ದಿನ ಕೆಡಲ್ಲ. ನೋಡಿ, ಬಾಣಲಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಬೌಲ್ಗೆ ಹಾಕಿದ್ದೀನಿ. ಇದರ ಮೇಲೆ ಒಂದು ಮುಚ್ಚಳ ಇದೆ, ಇದು ಗ್ಲಾಸಿನ ಬೌಲು, ಅದು ಮುಚ್ಚಿಟ್ಕೊಂಡ್ರೆ ಆಯಿತು. ಗಾಜಿನ ಬಾಟ್ಲಿಗೆ ಹಾಕಿಡಬೇಕು, ಅಥವಾ ಜಾಡಿ, ಉಪ್ಪಿನಕಾಯಿ ಜಾಡಿ ಇರುತ್ತಲ್ಲ ಅದಕ್ಕೆ ಹಾಕಿಟ್ರೆ ಮುಗೀತು. ಇಷ್ಟೇ, ಅತಿ ಸುಲಭವಾಗಿ ಸರಳವಾಗಿ ನಾವು ಮಾವಿನಕಾಯಿ ಉಪ್ಪಿನಕಾಯಿನ ತಯಾರಿಸ್ಕೋಬೋದು. ಈ ನೋಡಿ, ಬೌಲಲ್ಲೇ ಹಾಕಿದ್ದೆ, ಆ ಬೌಲ್ದೇ ಇದು ಮುಚ್ಚಳ ಮುಚ್ತಾ ಇದ್ದೀನಿ. ಇಷ್ಟಾಗಿ ಇಟ್ಕೊಂಡ್ರೆ 6 ತಿಂಗಳು ಅಥವಾ ವರ್ಷಗಳ ಕಾಲ ನಾವು ಈ ಉಪ್ಪಿನಕಾಯಿನ ಸೇವ್ ಮಾಡಿ ಪ್ರಿಸರ್ವ್ ಮಾಡಿ ಇಟ್ಕೋಬೋದು, ಏನೂ ಆಗೋದಿಲ್ಲ. ಬಟ್ ನೀರಿನ ಹನಿ ಬೀಳಬಾರ್ದು, ನೀರು ಸೇರಿಸ್ಬಾರ್ದು, ಬೂಸ್ಟ್ ಬಂದ್ಬಿಡುತ್ತೆ. ಈ ಒಂದು ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಧನ್ಯವಾದಗಳು.